ನಮಸ್ಕಾರ ದೊಡ್ಡ ಮಂದಿಗೆ. ನಿನ್ನೆ ಮೊನ್ನೆ ಎರಡು ದಿನ I P L ಹರಾಜಾಯ್ತು. ನಮ್ಮ ಬೆಂಗಳೂರು ಟೀಮಿಗೆ ಯಾವ್ಯಾವ ಪ್ಲೇಯರ್ ಬಂದಾರ ನೋಡೋಣ ಬರ್ರಿ. ಚೆನ್ನೈ ಸೂಪರ್ ಕಿಂಗ್ ಇದ್ರೊಳಗೆ ಯಾವ್ಯಾವ ಪ್ಲೇಯರ್ ಬಂದಾರ ನೋಡೋಣ ಬರ್ರಿ. ಡೆಲ್ಲಿ ಕ್ಯಾಪಿಟಲ್ ಯಾವ್ಯಾವ ಪ್ಲೇಯರ್ ಬಂದಾರ ನೋಡೋಣ ಬರ್ರಿ. ಬೆಂಕಿ ಪ್ಲೇಯರ್ ನೋಡೋಣ ಬರ್ರಿ. ಮುಂಬೈ ಇಂಡಿಯನ್ಸ್ ಪ್ಲೇಯರ್ ನೋಡೋಣ ಬರ್ರಿ. ಬೆಂಕಿ ಪ್ಲೇಯರ್ ರೋಹಿತ್ ಶರ್ಮಾ, ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ, ಬುಮ್ರಾ ಬೆಂಕಿ ಪ್ಲೇಯರ್. ಓಹೋ, ಎಂಥ ಪ್ಲೇಯರ್ ಇವು! ಆಡಕತ್ತು ಅಂದ್ರೆ ರೊಚ್ಚ ಗೆದ್ದು ಅಂದ್ರೆ ಕಟೀಲ. ನಮ್ಮ ಶಾರುಖ್ ಖಾನ್ ಟೀಮ್, ಕೋಲ್ಕತ್ತಾ ಟೀಮ್ ಇದು. ಯಾವ್ಯಾವ ಪ್ಲೇಯರ್ ಬಂದಾರ ನೋಡೋಣ ಬರ್ರಿ. ಕ್ಯಾಂಡಿಡೇಟ್ ಇವು ವಜ್ಜ ಪ್ಲೇಯರ್ ಅದಾವ. ಗುಜರಾತ್ ಟೀಮ್ನಾಗ ಯಾವ್ಯಾವ ಪ್ಲೇಯರ್ ಬಂದಾರ ನೋಡೋಣ ಬರ್ರಿ. ಬೆಂಕಿ ಪ್ಲೇಯರ್ ಅದಾರ ಅದ್ರ. ಲಕ್ನೋ ಟೀಮ್ನಾಗ ಯಾವ್ಯಾವ ಪ್ಲೇಯರ್ ಹೆಂಗ್ ಹೆಂಗ್ ಆಡ್ತಾರ ನೋಡೋಣ ಬರ್ರಿ. ಹೈದರಾಬಾದ್ ಪ್ಲೇಯರ್ ನೋಡೋಣ ಬರ್ರಿ. ಭಾಳ ಡೇಂಜರ್ ರೀ ಅವರು ಕ್ಯಾಂಡಿಡೇಟ. ಹೊಡ್ಯಾಕತ್ತಂದ್ರ ಇಶಾನ್ ಕಿಶನ್ ಅದು ಕ್ಯಾಂಡಿಡೇಟ್ ನಿಂತಂದ್ರ ಕ್ರೀಜ್ನ್ಯಾಗ ಕಟ್ಟಿದ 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 ಸಿಕ್ಸ ಫೋರ್ ಅದು ಹೊಡಿದು ಹೊಡಿದು ನಾವು ಗಿಂಡಿ ಕಡಲ ಹಚ್ಚಿ ಬಿಡ್ತಾನವ. ಪ್ಲೇಯರ್ ನೋಡೋಣ ಬರ್ರಿ. ಪಂಜಾಬ್ ಟೀಮಿನ ಪ್ಲೇಯರ್ ನೋಡೋಣ ಬರ್ರಿ. ಅರ್ಷದೀಪ್ ಸಿಂಗ್ ಅವರು ಮುಂಬೈದಾಗ ಆಡತ್ ಮುಂದ ಎರಡು ವಿಕೆಟ್ ಹೆಂಗ್ ತೆಗದ್ರಿ ಅವ್ನವ್ನ ಗಿಂಡಿ ಕಡಲ ಅನಿಸ್ಬಿಟ್ಟಾರ. ಎರಡು ಸ್ಟಂಪ್ ಮುರ್ಕೊಂಡ್ ಹೋಗ್ಬಿಟ್ರು ರೀ ಅವ್ನವ್ನ. ಒಗತಾ ಒಗದ್ರಿ ಹಿಂಗ ಒಗ್ಯಾಣ ಸ್ಟಂಪ್ ಮುರಿಬೇಕ ಒಂದು ಒಂದು ಆ ಕಡೆ ಬಿತ್ರಿ, ಒಂದು ನಡಬರ್ಕ ಸ್ಟಂಪ್ ಮುರಿದು ತಳಗ ಬಿದ್ದು ಬಿಟ್ಟದ ಹಿಂಗೆ. ಅಂಪೈರ ನೋಡಕತ್ತಾನ ಹಂಗೆ ನಿಂತು ಅವ್ನವ್ನ ಏನು ಮುರ್ದ್ಯಪ್ಪ, ಲಾಸ್ ಮಾಡಿಟ್ಟ ಅಂತ ಅವನ ಹಾಕ್ತಾನ ಅಂಪೈರ್. ರಾಜಸ್ಥಾನ್ ಪ್ಲೇಯರ್ ನೋಡೋಣ ಬರ್ರಿ. ನಮ್ಮ ಜೈಸ್ವಾಲ್ ಅವರು ಅದಾರಿ ಅದ್ರೊಳಗೆ ಟೀಮಿನ್ಯಾಗ. ಹೊಡ್ಯಾಕತ್ತ ಅಂದ್ರೆ ಅವ ಅಣಗಡೆ ನಿಂದ್ರದೇ ಇಲ್ಲ ಅವ ಕ್ಯಾಂಡಿಡೇಟ. ಅದಕ್ಕೆ ಈ ಸಲ ರಾಜಸ್ಥಾನ್ಗ ಅವ್ನ್ ಉಳಿಸ್ಕೊಂಬಿಟ್ಟಾರ ಅವಂಗ, ಹರಾಜಿಗೆ ಬಿಡಲಿಲ್ಲ ಅವಂಗ. ಕ್ಯಾಂಡ ಸಂಜು ಸ್ಯಾಮ್ಸನ್ ಅವರು ಅದ್ರೊಳಗೆ ಇದ್ದಿರ್ಬೋದು. ನಾವು ನಾವು ಇಬ್ಬರು ನಿಂತ್ರಂದ್ರೆ ನಾವು ಸೆಂಚುರಿ ಹೊಡಿ ಮಟ್ಟ ಬಿಡೋಂಗಿಲ್ಲ ಅವರು. ನಮಸ್ಕಾರ ದೊಡ್ಡ ಮಂದಿಗೆ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Sayyad boss four eight four five ಅಂತ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಎಲ್ಲ ಮಾಡಿ. ನಿಮ್ಗೆ ದೋಸ್ತರಿಗೆ ಸ್ವಲ್ಪ ಲಿಂಕ್ ಅದು ಕಳಿಸ್ರಿ. ನಮಸ್ಕಾರ.